Hi, welcome back to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿಯ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ, ಆಸೆ ಧಾರಾವಾಹಿಲಿ ಎಲ್ಲರೂ ಊಟಕ್ಕೆ ಕುಳ್ತಿರ್ತಾರೆ. ರಂಗನಾಥ ಮನೋಜನ್ಗೆ ಒಂದು ಹೇಳ್ತೀನಿ ಕೇಳು, 10 ವರ್ಷ ತುಂಬಿದ ಮಕ್ಕಳು ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ನಡೆಯೋದನ್ನು ಬಿಡಬೇಕು, 16 ವರ್ಷ ತುಂಬಿದ ಮಕ್ಕಳು ಹಠ ಮಾಡೋದನ್ನು ಬಿಡಬೇಕು, 20 ವರ್ಷ ತುಂಬಿದ ಮಕ್ಕಳು ಅನಾವಶ್ಯಕವಾಗಿ ಮಾತಾಡೋದನ್ನು ಬಿಡಬೇಕು, 25 ವರ್ಷ ತುಂಬಿದ ಮಕ್ಕಳು ಸೂರ್ಯೋದಯದ ನಂತರ ಏಳೋದನ್ನು ಬಿಡಬೇಕು, 30 ವರ್ಷ ತುಂಬಿದ ಮಕ್ಕಳು ಮೊದಲು ಹೊಟ್ಟೆ ತುಂಬ ಊಟ ಮಾಡೋದನ್ನು ಬಿಡಬೇಕು, 35 ವರ್ಷ ಮೇಲ್ಪಟ್ಟವರು ಸಿಹಿ ತಿನ್ನೋದನ್ನು ಬಿಡಬೇಕು, 40 ವರ್ಷ ಆದವರು ರಾತ್ರಿ ಊಟ ಮಾಡೋದನ್ನೇ ಬಿಡಬೇಕು, ಹಾಗೆ 45 ವರ್ಷ ತುಂಬಿದವರು ಎಣ್ಣೆ ಪದಾರ್ಥವನ್ನು ಕಡ್ಡಾಯವಾಗಿ ತಿನ್ನಲೇಬಾರದು, 50 ವರ್ಷ ತಡಾಯ್ದವರು ಆಯಾಸದ ಕೆಲಸನ ಮಾಡಬಾರ್ದು, 60 ವರ್ಷ ಆದವರು ಅಂತ ಹೇಳಿ ರಂಗನಾಥ ಹೇಳ್ತಿದ್ದಂಗೆ ಮನೋಜ ಉಪದೇಶ ಮಾಡೋದು ಬಿಡಬೇಕು ಅಂತ ಹೇಳಿದಾಗ ರಂಗನಾಥ ಸುಳ್ಳು, ನಿನ್ನ ಥರ ಹಣದ ಮೇಲಿನ ಆಸೆ ಬಿಡಬೇಕು ಅಂತ ಹೇಳ್ತಾರೆ. 70 ವರ್ಷ ಆದವರು ಭೂಮಿ ಮೇಲೆ ಬದುಕೋ ಆಸೆಯನ್ನು ಬಿಡಬೇಕು ಅಂತ ಹೇಳಿದಾಗ ಮನೋಜ ನಮಗೆಲ್ಲ ಅಪ್ಲೈ ಆಗಲ್ಲ ಬಿಡಿ ಅದು ಅಂದಾಗ ರಂಗನಾಥ ನಿಜ, 80 ವರ್ಷ ಆದವರು ಭೂಮಿ ಆಸೆನೇ ತೊರಿಬೇಕು ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೇಳಿಬಿಟ್ಟು ರಂಗನಾಥ ಶಾಂತಿ ನಾ ಹೇಳಿದ್ದಾದರೂ ನಿನಗೆ ಸ್ವಲ್ಪನಾದರೂ ಅರ್ಥ ಆಯ್ತಾ ಅಂತ ಕೇಳ್ತಾರೆ. ಆವಾಗ ಶಾಂತಿ ಈಗ ನಾವು ಉಪ್ಪು ಖಾರ ಹುಳಿ ತಿನ್ನೋದನ್ನು ಬಿಟ್ಟಿದ್ದೀವಿ, ಇವಾಗ ಸಾಕು, ನೀ ಸುಮ್ಮನೆ ತಿನ್ನೋ ಮನೋಜ ಅಂತ ಹೇಳಿ ಮನೋಜನ್ಗೆ ಹೇಳ್ತಾಳೆ. ಆವಾಗ ರಂಗನಾಥ ಶಾಂತಿ ಸಣ್ಣತನ ತಂದು ಹಾಕೋದು, ಕಿತಾಪತಿ ಚಾಡಿ ಹೇಳೋದು ಇದನ್ನೆಲ್ಲ ಬಿಡಬೇಕು ಕಣೆ, ಅದು ಒಂಥರ ಮನಸ್ಸಿನ ಆರೋಗ್ಯ ಅಂತ ಹೇಳಿದಾಗ ಶಾಂತಿ ಹ್ಞೂ ಅಂತ ಹೇಳಿದ್ರು ಕೊಡ್ತಾಳೆ. ಹಾಗೆ ಎಲ್ಲರೂ ಪಿಜ್ಜಾ ತಿಂತಾ ಇರ್ತಾರೆ. ಮನೋಜ ಮೈ ಗಾಡ್ ಇದೆಲ್ಲ ರಬ್ಬರ್ ಥರ ಇದೆ, ಇದನ್ನೆಲ್ಲ ಎಳ್ಕೊಂಡು ಎಳ್ಕೊಂಡು ತಿಂತಾ ಇದ್ದಾರಲ್ಲ ಛೀ ಅಂತೇಳಿ ಅಂತಾನೆ. ಆವಾಗ ಶಾಂತಿ ಸುಮ್ಮನೆ ತಿನ್ನು, ಮೊದಲೇ ಮನಸ್ಸು ಆ ಕಡೆ ಎಳಿತಾ ಇದೆ ಅಂತ ಹೇಳಿದಾಗ ನನಗೂ ಹಾಗೆ ಅನ್ನಿಸ್ತಾ ಇದೆ ಅಮ್ಮ, ನಾನೆಲ್ಲಿ ಸೋತೋಗ್ಬಿಡ್ತೇನೆ ಅಂತ ಹೇಳಿ ಸುಮ್ಮನೆ ಆ ಥರ ನಾಟಕ ಮಾಡ್ತಿದ್ದೀನಿ ಅಂತ ಹೇಳಿದಾಗ ಕರ್ಮಕ್ಕೊಂದು ಹೆಸರೇ ನೀನು ಕಣೋ, ಮೀನಾ ಅದೇನೋ ಪಲ್ಯ ಮಾಡಿದಾಳೆ, ಮೂಗಿಗೆ ತುಂಬ ವಾಸನೆ ಬರ್ತಾ ಇದೆ, ಅದನ್ನು ನೆನೆಸ್ಕೊಂಡು ಸುಮ್ಮನೆ ನುಂಗು ಅಂತ ಹೇಳ್ತಾಳೆ. ಮನೋಜ ಶಾಂತಿ ಡಯಟ್ ಫುಡ್ ತಿಂತಾ ಇರ್ತಾರೆ. ರಂಗನಾಥ ಪಿಜ್ಜಾ ತುಂಬ ಚೆನ್ನಾಗಿದೆ ಶಾಂತಿ ಅಂತ ಹೇಳಿದಾಗ ಶಾಂತಿ ಇದು ಚೆನ್ನಾಗೇ ಇದೆ, ನೀವು ಸ್ವಲ್ಪ ಕಡಿಮೆ ತಿನ್ನಿ, ರಾತ್ರಿ ಹೊತ್ತು ನೀರಿಗೆ ಸಮಸ್ಯೆ ಆಗಬಾರ್ದು, ರಬ್ಬರ್ ಥರ ಎಳೆದು ಎಳೆದು ತಿಂತಾ ಇದ್ದೀರಾ ಗೊತ್ತಾಗುತ್ತೆ ಅಂದಾಗ ರಂಗನಾಥ ನಿಂದು ಗೊತ್ತಾಗುತ್ತೆ ಕಣೆ, ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ ನಿನ್ನ ಡಯಟ್ ಫುಡ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅಂತಾನೆ. ಇನ್ನು ನೈಟ್ ಮನೋಜ ಮಲಗಿರಬೇಕಾದ್ರೆ ಹೊಟ್ಟೆಯಲ್ಲಿ ಗುಳುಗುಳು ಶಬ್ದ ಬರುತ್ತೆ, ಇದೇನೋ ಮೋಟ್ರ್ ಆನ್ ಆಗಿರೋ ಶಬ್ದ ಬರುತ್ತಲ್ಲ ಅಂತೇಳಿ ಎದ್ದೇಳ್ತಾನೆ. ಮತ್ತೆ ಏನು ಬಂದಾಯ್ತಲ್ಲ ಅಂತೇಳಿ ಮಲಗ್ತಾನೆ. ಮತ್ತೆ ಆ ಥರ ಸೌಂಡ್ ಬರುತ್ತೆ, ಆಮೇಲೆ ಎದ್ದೇಳ್ತಾನೆ, ಇದೇನೋ ನನಗೆ ಪ್ರಾಬ್ಲಮ್ ಆಗಿರೋ ಆಗಿದೆ ಅಲ್ಲ ಅಂತ ಹೇಳಿ ವಾಶ್ರೂಮ್ಗೆ ಹೋಗಿ ಬರ್ತಾನೆ. ಅವ್ನು ಬಂದು ಕುತ್ಕೊಳ್ತಿದ್ದಂಗೆ ಮತ್ತೆ ವಾಶ್ರೂಮ್ಗೆ ಹೋಗ್ಬೇಕು ಅನಿಸುತ್ತೆ. ಓಡಾಡಿ ಓಡಾಡಿ ತುಂಬ ಸುಸ್ತಾಗುತ್ತೆ ಅವನಿಗೆ. ಇನ್ನು ಈ ಕಡೆ ಶಾಂತಿ ಹೊಟ್ಟೆಲಿ ಕೂಡ ಅದೇ ಥರ ಸೌಂಡ್ ಬರ್ತಾ ಇರುತ್ತೆ. ಶಾಂತಿ ಕೂಡ ವಾಶ್ರೂಮ್ಗೆ ಹೋಗೋದು ಬರೋದು ಮಾಡಿ ತುಂಬ ಸುಸ್ತಾಗ್ತಾಳೆ. ಮತ್ತು ನೀರನ್ನು ನೋಡಿಬಿಟ್ಟು ನೀರು ಕುಡಿಯೋಕೆ ಹೋಗ್ತಾಳೆ. ನೀರು ಕಡಿಮೆ ಇರುತ್ತೆ, ನೀರು ಖಾಲಿಯಾಗುತ್ತೆ.
ಮನೋಜ್ ಕೂಡ ನೀರು ಕುಡಿಯೋಕೆ ಹೋಗ್ತಾನೆ. ನೀರಿರಲ್ಲ. ಈ ರೋಹಿಣಿ ಒಬ್ಬಳು ನೀರು ತಂದಿಡೋದನ್ನೇ ಮರ್ತು ಬಿಡ್ತಾಳೆ ಅಂತ ಹೇಳಿ ಅವನು ಕೂಡ ಹಾಲ್ ಕಡೆ ಬರ್ತಾನೆ. ಶಾಂತಿ ಕೂಡ ಬರ್ತಾಳೆ. ಮನೋಜ ಕಾಲೆತ್ಕೊಂಡು ಮೇಲೆ ಮಾಡಿಕೊಂಡು ಮಲಗಿರ್ತಾನೆ. ಶಾಂತಿ ಅದನ್ನು ನೋಡಿಬಿಟ್ಟು ಲೈಟ್ ಆನ್ ಮಾಡಿ ದೆವ್ವ ದೆವ್ವ ಅಂತೇಳಿ ಕಿರ್ಚುತ್ತಾಳೆ. ಆವಾಗ ಮನೋಜ ಅಯ್ಯೋ ನಾನಮ್ಮ ಅಂತ ಹೇಳ್ತಾನೆ. ಆವಾಗ ಶಾಂತಿ ಅಯ್ಯೋ ಮನೋಜ ನಿನ್ನ ಹೊಟ್ಟೆ ಉರಿದೋಗ ಏನು ಬಂದಿದೆ ನಿನಗೆ ಅಂದಾಗ, ಹ್ಞೂ ಅಮ್ಮ ಹೊಟ್ಟೆನೇ ಉರಿದೋಗಿದೆ, ಸೀದಾ ಮಲ್ಕೊಂಡ್ರೆ ಮಗಂದು ಸಾಸಿವೆ ಕಾಳು ಉಳಿಯಲ್ಲ ಹೊಟ್ಟೆಯಲ್ಲಿ, ಅದಕ್ಕೆ ಹಾಗಿದ್ದೆ ಅಮ್ಮ. ಮೊದಲು ನನ್ನ ಹೊಟ್ಟೆಗೆ ಈ ಥರ ಆಗಿರೋದು, ನಾ ಮೊದಲೇ ಸೂಕ್ಷ್ಮ ಅಲ್ವಾ, ಈ ಜಾತ್ರೆಯಲ್ಲಿ ಡೋಲ್ ಬಾರಿಸೋ ಥರ ಆಗಿದೆ ಅಮ್ಮ, ಹೊಟ್ಟೆಯಲ್ಲಿ ಸೌಂಡ್ ನನಗೆ ಆಗ್ತಾ ಇಲ್ಲ ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆ ಇಬ್ಬರು ಕೂತ್ಕೋತಾರೆ. ಶಾಂತಿ ಗ್ಲಾಸ್ಗೆ ನೀರು ಹಾಕ್ಕೊಂಡ್ಬಿಟ್ಟು ಎದ್ದೋಳೋ ಮನೋಜ, ನೀರು ಕುಡಿಯೋ ನೀರು ಕುಡಿಯೋ ಮನೋಜ ಅಂತೇಳಿ ಎಬ್ಬಿಸ್ತಿರ್ತಾಳೆ. ಆವಾಗ ರಂಗನಾಥನಿಗೆ ಎಚ್ಚರ ಆಗುತ್ತೆ, ಏನಿದು ಇಬ್ಬರು ಕದ್ದು ತಿನ್ನೋಕೆ ಬಂದಿರೋ ಹಾಗಿದೆ ಅಂತಾನೆ. ಆವಾಗ ಕದ್ದು ತಿನ್ನೋದಾ ಅಂತೇಳಿ ಶಾಂತಿ ಕೇಳ್ತಾಳೆ. ಮನೋಜ ಅಪ್ಪಯ್ಯ ಹೊಟ್ಟೆಯಲ್ಲಿ ಒಂದೇ ಒಂದು ಉಪ್ಪಿಟ್ಟಿನ ಕಾಳು ಉಳಿದಿಲ್ಲ ಅಂತ ಹೇಳ್ತಾನೆ. ಆವಾಗ ರಂಗನಾಥ ಅಷ್ಟು ತಿಂದಮೇಲೂ ಮತ್ತ್ಯಾಕೆ ಬಂದಿದ್ದೀರಾ ಅಂತ ಕೇಳಿದಾಗ ಆವಾಗ ಮನೋಜ ಅಪ್ಪ ಪಾತ್ರೆಯಲ್ಲೆಲ್ಲ ಉಳ್ಕೊಂಡಿದ್ದು ಅಂತ ಹೇಳಿದ್ದು, ಹೊಟ್ಟೆಯಲ್ಲಿ ಉಳ್ಕೊಂಡಿಲ್ಲ ಅಂತ ಹೇಳ್ತಾನೆ. ಇನ್ನು ಮೀನಾಗೆ ಎಚ್ಚರ ಆಗುತ್ತೆ. ಸೂರ್ಯನ ಎಬ್ಬಿಸ್ತಾಳೆ. ಮಾವ ಮಾತಾಡಿರೋ ಹಾಗೆ ಕೇಳ್ತಾ ಇದೆ, ಬನ್ನಿ ನೋಡೋಣ ಅಂತ ಹೇಳಿ. ರಂಗನಾಥ ಮನೋಜ್ ಮತ್ತು ಶಾಂತಿಗೆ ಬೈತಿರ್ತಾನೆ. ನಿಮ್ಗೆ ಯಾಕೆ ಬೇಕು ಈ ಪಜೀತಿ ಎಲ್ಲ, ಇವಾಗ ಏನಾಗಿದೆ ಅದನ್ನಾದರೂ ಬೊಗಳಿ ಅಂತ ಹೇಳಿ ಹೇಳ್ತಿರ್ತಾನೆ. ಆವಾಗ ಮನೋಜ ಅಪ್ಪ ಹೊಟ್ಟೆಯಲ್ಲಿ ಏನೋ ಗುಡುಗುಡು ಶಬ್ದ, ಏನೋ ಅಪಾಯಕಾರಿ ಬೆಳವಣಿಗೆ ಅಂತ ಹೇಳಿ ವಾಶ್ರೂಮಿಗೆ ಹೋದರೆ ಅದನ್ನು ಯಾಕೆ ಹೇಳ್ತೀಯಪ್ಪ ಅಂತ ಹೇಳ್ತಾನೆ. ಆವಾಗ ನಾನ್ಯಾಕಪ್ಪ ಅದನ್ನು ಹೇಳಲಿ ಅಂತೇಳಿ ರಂಗನಾಥ ಹೇಳ್ತಾನೆ. ಆವಾಗ ಶಾಂತಿ ಅಯ್ಯೋ ಮನೋಜ ನೀನು ಬೇರೆ ಅದನ್ನ ವರ್ಣನೆ ಮಾಡಿ ಹೇಳ್ತಾ ಇದೆಯಲ್ಲೋ, ರೀ ಡಯಟ್ ಫುಡ್ಡು ನಮಗೆ ಸೆಟ್ ಆಗ್ತಾ ಇಲ್ಲ, ಲೂಸ್ ಮೋಷನ್ನು ಲೂಸ್ ಮೋಷನ್ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆವಾಗ ರಂಗನಾಥ ಛೀ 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 ಅಂತಾನೆ. ಆವಾಗ ಸೂರ್ಯ ಅಪ್ಪ ಮುಚ್ಚಳ ಇಲ್ದಿರೋ ಬಾಟ್ಲಿ ಥರ, ಕ್ಯಾಪ್ ಇಲ್ಲದೆ ಇರೋ ಇಂಕ್ ಪೆನ್ ಥರ ಆಗಿದೆ ಅಪ್ಪ ಇವ್ರ ಜೀವನ ಅಂತ ಹೇಳ್ತಾನೆ. ಲೀಕೇಜ್ ಪ್ರೋಗ್ರಾಮು ಆಗಿಬಿಟ್ಟಿದೆ ಅಪ್ಪ ಇವರಿಗೆ ಅಂತ ಹೇಳಿ ಸೂರ್ಯ ಹೇಳಿದಾಗ ಶಾಂತಿ ಏ ಮೀನಾ ಆಯ್ತೇನೆ ಸಮಾಧಾನ ಆಯ್ತಾ ನಿನಗೆ ಅಂತ ಹೇಳ್ತಾಳೆ. ಆವಾಗ ಮೀನಾ ಯಾಕತ್ತೆ ನನಗೆ ಯಾಕೆ ಸಮಾಧಾನ ಆಗಬೇಕು ಅಂತ ಕೇಳ್ತಾಳೆ. ಪಾಪ ಅನಿಸ್ತಾ ಇದೆ ಅಂತ ಹೇಳಿದಾಗ ಅನಿಸುತ್ತೆ ಕಣೆ ಅನಿಸುತ್ತೆ ಅಣ್ಣಮ್ಮ, ತುಪ್ಪ ಹಾಕೋ ಜಾಗದಲ್ಲಿ ಹರಳೆಣ್ಣೆನೋ ಎಳ್ಳೆಣ್ಣೆನೋ ಹಾಕೊಟ್ಬಿಟ್ಟಿದೀಯಾ, ಬಟ್ಟೆ ಒಗೆದಿರೋ ಹಾಗೆ ಒಗೀತಾ ಇದೆ ಕರಳೆಲ್ಲ ಆಗ್ತಾ ಇಲ್ಲ ಅಂತ ಹೇಳಿ ಶಾಂತಿ ಗೋಳಾಡ್ತಾಳೆ. ಮನೋಜ ಡೈನಿಂಗ್ ಟೇಬಲ್ ಮೇಲೆ ಮಲ್ಕೊಂಡಿರೋದನ್ನು ನೋಡಿಬಿಟ್ಟು ಸೂರ್ಯ ಏ ಮನೋಜ ಸ್ವಲ್ಪ ಡಿಸೆಂಟಾಗಿರೋ ಥೂ ಅಂತ ಹೇಳಿ ಹೇಳ್ತಾನೆ. ಆವಾಗ ರೋಹಿಣಿ ಅಲ್ಲಿಗೆ ಬರ್ತಾಳೆ. ಮನೋಜ್ ಏನಾಯಿತು ನಿಮಗೆ ಎದ್ದೇಳಿ ಅಂತೇಳಿ ಎಬ್ಬಿಸ್ತಾಳೆ. ಆವಾಗ ಸೂರ್ಯ ಅವನದೇ ಸ್ಟೈಲಲ್ಲಿ ಓಟ್ಸ್ ತಿಂದ್ಬಿಟ್ಟು ಈ ಥರ ಆಗೋಗಿದೆ ಇವನ ಜೀವನ, ಓಟ್ಸ್ ತಿನ್ನುವ ಚಟಗಳಿಂದ ಬೆಂದು ಬೆಂಡಾಗಿರುವ ಕಾಂಡಗಳು, ಓಪನ್ ಆಗಿರುವ ಅಂಡುಗಳು ಬಿಟ್ಟರೆ ಎಲ್ಲ ಓಪನ್ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟು ಶಾಂತಿ ಇವನ ಬಾಯಿಗೆ ಪ್ಲಾಸ್ಟರ್ ಏನಾದರೂ ಅಂಟಿಸಿರಿ ಅಂತ ಹೇಳ್ತಾಳೆ. ಆವಾಗ ಅವನಿಗೆಲ್ಲ ಕಣೆ ನಿಮ್ಗೆ ಅಂಟಿಸ್ಬೇಕು ಪ್ಲಾಸ್ಟರ್ನ ಅಂತ ಹೇಳ್ತಾನೆ ರಂಗನಾಥ. ಆವಾಗ ರವಿ ಶ್ರುತಿ ಕೂಡ ಎದ್ದು ಬರ್ತಾರೆ. ಮೀನಾ ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಿ ಬರ್ತೀನಿ ಅಂದಾಗ ಶಾಂತಿ ಯಾಕೆ ಲಾಸ್ಟ್ ಟೈಮು ಕೊನೆಯದಾಗಿ ಮುಖ ನೋಡ್ಕೊಂಡು ಹೋಗಲಿ ಅಂತ ಹೇಳಿ ಕರಿತಾ ಇದೀಯಾ, ನಾನು ಮಾಡಿರೋ ಪ್ಲ್ಯಾನೆಲ್ಲ ವರ್ಕೌಟ್ ಆಗದೆ ಅಂತೇಳಿ ಹೇಳ್ತಾ ಇದೀಯಾ ಅಂತ ಹೇಳಿ ಹೇಳ್ತಾಳೆ.
ಆವಾಗ ಮೀನಾ, ಅಲ್ಲ ಹಾಗಲ್ಲ ಅತ್ತೆ, ನಮ್ಮಮ್ಮಂಗೆ ಕೈ ಮದ್ದು ಚೆನ್ನಾಗಿ ಗೊತ್ತು, ಹೀಗೆಲ್ಲ ಆಗಿದೆ ಅಂತ ಹೇಳಿದರೆ ಏನಾದರೂ ಉಪಾಯ ಹೇಳ್ತಾರೆ ಅಂತ ಹೇಳಿ ಫೋನ್ ಮಾಡೋಕ್ಕೆ ಹೋಗ್ತಾಳೆ. ಆವಾಗ ಶಾಂತಿ ತೊಟ್ಲನ್ನು ಇವಳೇ ತೂಗ್ತಾಳೆ, ಮಗನ್ನು ಇವಳೇ ಜೂಡ್ತಾಳೆ, ರಿಬ್ಬನ್ ಕಟ್ಟಿಂಗು ಇವಳದೇ, ಕ್ಲೋಸಿಂಗ್ ಸೆರೆಮನಿನೂ ಇವಳದೇ. ಅಯ್ಯೋ ಆಗ್ತಿಲ್ವೇ, ಹೊಟ್ಟೆ ಬುಗುರಿ ಥರ ತಿರುಗ್ತಾ ಇದೆ ಅಂತ ಒದ್ದಾಡ್ತಾ ಇರ್ತಾಳೆ. ಆವಾಗ ಶಾಂತಿ, ನಾ ಬೇಕಾದರೆ ಮನೆಗೆ ಹೊಸ ವೇಯಿಂಗ್ ಮೆಷಿನ್ ತಂದು ಕೊಡ್ತೀನಿ, ಈ ಡಯಟ್ ಎಲ್ಲ ಬಿಟ್ಬಿಡಿ, ಅದೇನೋ ತಪ್ಪಾಗಿರಬೇಕು ಅಲ್ಲಿ ಅಂದಾಗ, ಅಯ್ಯೋ ನಾನು ಸ್ಕೂಲಲ್ಲಿ ಇದೇ ಥರ ಇತ್ತು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆವಾಗ ಮನೋಜಂಗೆ ರಂಗನಾಥ, ಅಪ್ಪ ಮನೋಜ, 5 ಡಿಗ್ರಿ ಕಾಲದ ಶ್ರವಣಕುಮಾರ ಅಪರಂಜಿ ಕಣೋ ನೀನು, 3-3 kg ನುಂಗ್ತಾ ಇದ್ದೆ, ಅದೇನೋ ಕಪಾಲಭಾತಿ ಪ್ರಾಣಾಯಾಮ ಯೋಗ ಅಂದ್ಕೊಂಡು ಈಗ ಇಷ್ಟಿಷ್ಟೇ ತಿಂದರೆ ದೇಹ ತಡ್ಕೋಬೇಕಲ್ವೋ ಪ್ರಾರಬ್ಧವೇ ಅಂತ ಹೇಳಿ ಬೈತಾನೆ. ಆವಾಗ ರವಿ ಶ್ರುತಿ ಬರ್ತಾರೆ. ರವಿ, ಅಪ್ಪ ಯಾಕಪ್ಪ ಇವ್ರಿಗೆ ಬೈತಾ ಇದೀಯಾ ಈ ಟೈಮಲ್ಲಿ ಅಂತ ಹೇಳಿದಾಗ ಸೂರ್ಯ, ಇವರಿಬ್ಬರಿಗೂ ಭರಣೆ ಓಪನ್ ಆಗಿಬಿಟ್ಟಿದೆ ಕಣೋ, ತಿಂದ್ರಲ್ಲ ಡಯಟ್ ಫುಡ್ಡು ಅಂತ ಹೇಳಿದಾಗ ರವಿ, ಈಗಲಾದರೂ ಇದನ್ನು ಬಿಡಿ ಅಂತ ರವಿ ಹೇಳಿದಾಗ, ಹಲೋ ಹಲೋ ಮಿಸ್ಟರ್ ರವಿ, ಅರ್ಧ ಪ್ರಪಂಚ ಈ ಓಟ್ಸು ಮಿಲೆಟ್ ಮೇಲೆ ಡಿಪೆಂಡ್ ಆಗಿದೆ ಕಣೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಆವಾಗ ರವಿ, ಅವ್ರ ದೇಹ ಅಷ್ಟು ತೂಕ ಇರುತ್ತೆ, ನೀವು ಅಷ್ಟು ತೂಕ ಇಲ್ಲ ಕಣೋ, ಅಷ್ಟಕ್ಕೂ ಅವ್ರ ದೇಹನ ಮೊದಲೇ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ ಕಣೋ ಅಂತ ಹೇಳ್ತಾನೆ ರವಿ. ಹಾಗೆ ಶ್ರುತಿ ಕೂಡ ಹೇಳ್ತಾಳೆ, ನಿಮ್ಮ ಬಾಡಿ ಹೇಗೆ ರಿಯಾಕ್ಟ್ ಮಾಡಬೇಕು ಒಂದೇ ಸರಿಗೆ ಈ ಥರ ಬದಲಾವಣೆ ಮಾಡ್ಕೊಂಡ್ರೆ ಅಂತ ಹೇಳಿ. ಅಷ್ಟೊತ್ತಿಗೆ ಮೀನಾ ಕಷಾಯ ಮಾಡ್ಕೊಂಬಂದು ಕೊಡ್ತಾಳೆ. ಏನೇ ಇದು ಮನೆ ಮದ್ದು ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಹಾಗೆಲ್ಲ ಹೆಸರು ಹೇಳಬಾರದ್ರಿ, ಉಪ್ಪು ಸಕ್ಕರೆ ಡಿಕಾಕ್ಷನ್ ಹಾಕಿದ್ದೀನಿ ಅಷ್ಟೇ ಅಂತ ಹೇಳ್ತಾಳೆ. ಸೂರ್ಯ ಬೇಗ ಕುಡಿಯೋ ಅದನ್ನು, ಉಪ್ಪು ಸಿಹಿ ಎಲ್ಲ ದೇಹಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ನಿನ್ನ ಪಾಲಿಗೆ ಅದೇ ಔಷಧಿ ಆಗಿದೆ ಈಗ. ಒಂದು ಗೊತ್ತಾ ನಿನಗೆ ಇದ್ರ ತಾತ್ಪರ್ಯ, ಜೀವನದಲ್ಲಿ ಭೂಮಿ ಮೇಲೆ ಉಪಯೋಗಕ್ಕೆ ಬಾರದಿರೋ ಯಾವ ವಸ್ತು ಇಲ್ಲ ಅಂತ ಹೇಳ್ತಾನೆ. ಆವಾಗ ರಂಗನಾಥ, ಸೂರ್ಯ ಈ ಮಾತನ್ನು ನಾನು ಒಪ್ಕೊಳ್ಳಲ್ಲ, ಭೂಮಿಗೆ ಭಾರವಾಗಿರೋ ಬೇಡವಾಗಿರೋ ವಸ್ತು ಇಲ್ಲೇ ಇದೆ ಅಲ್ಲ ಅಂತ ಹೇಳಿ ಮನೋಜನ್ನ ತೋರಿಸ್ತಾರೆ. ಅದನ್ನು ನೋಡಿಬಿಟ್ಟು ಎಲ್ಲರೂ ನಗ್ತಾರೆ. ಈ ಔಷಧಿ ಕುಡಿದಿದ್ದೀರಲ್ಲ ಬೆಳಗ್ಗೆ ಹೊತ್ತಿಗೆ ಸರಿ ಹೋಗುತ್ತೆ ಅಂತೇಳಿ ಮೀನಾ ಹೇಳ್ತಾಳೆ. ಆವಾಗ ರಂಗನಾಥ ಇಬ್ಬರಿಗೂ ಯಾವ ಜನ್ಮದಲ್ಲಿ ತಿಗಣೆಗಳ ಹುಟ್ಟಿದ್ರು ಏನೋ ಥೂ ಅಂತೇಳಿ ಬೈದ್ಬಿಟ್ಟು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಶಾಂತಿಗೂ ಕೂಡ ಬಂದು ಬಿದ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಬೆಳಗ್ಗೆ ಮೀನಾ ಹೂವಿನ ಅಂಗಡಿ ಹತ್ರ ಅವರಮ್ಮನ ಹತ್ರ ಹೋಗ್ಬಿಟ್ಟು ಈ ವಿಷಯ ಎಲ್ಲ ಹೇಳ್ತಿರ್ತಾಳೆ. ಆವಾಗ ಕನಕ ಮತ್ತು ಮಂಜು ಇದನ್ನು ನೋಡಿ ನಾವು ಖುಷಿ ಪಡ್ತಾ ಇದ್ವಿ ಅಂತ ಹೇಳಿ ನಗ್ತಾರೆ. ಆವಾಗ ಅವರಮ್ಮ, ಏನಿದು ಬೇರೆಯವ್ರ ದುಃಖದಲ್ಲಿದ್ದಾಗ ಅದನ್ನು ನೋಡಿ ಖುಷಿ ಪಡ್ಬೇಕಾ, ಯಾವ ಬುದ್ಧಿ ನಿಮ್ಮದು ಅಂತ ಹೇಳಿ ಬೈತಾಳೆ. ಆವಾಗ ಮೀನಾಗೆ ಒಂದು ಕಾಲ್ ಬರುತ್ತೆ. ಮೀನಾ ಸರಿ ಅಂತೇಳಿ ಅಲ್ಲಿಂದ ಹೊರಡ್ತಾಳೆ. ಇನ್ನು ಮಂಜುನು ಕೂಡ ಅಲ್ಲಿಂದ ಹೋಗ್ತಾನೆ. ಕನಕ ಅವರಮ್ಮನ ಹತ್ರ ಇರ್ತಾಳೆ. ಆವಾಗ ಅಲ್ಲಿಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅರುಣ್ ಮತ್ತು ಅವ್ರ ತಾಯಿ ಬರ್ತಾರೆ. ಅವ್ರ ತಾಯಿ ನೋಡಿಬಿಟ್ಟು ಕನಕ ಇದ್ದಾಳೆ ಇಲ್ಲಿ, ಕನಕ ಅಲ್ವಾ ಅಂತೇಳಿ ಹೋಗಿ ಮಾತಾಡಿಸ್ತಾರೆ. ಆವಾಗ ಕನಕ ಅವರಮ್ಮನ ಪರಿಚಯ ಮಾಡಿಕೊಡ್ತಾಳೆ. ಸರಿ ಅಂತ ಹೇಳಿಬಿಟ್ಟು ದೇವಸ್ಥಾನದ ಅರ್ಚಕರ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಳ್ಳೋದು ಅಂತ ಹೇಳಿ ಅರ್ಚಕರಿಗೆ ಹೇಳುವ ಕನಕ ಅಂತ ಹೇಳಿ ಹೇಳ್ತಾಳೆ. ಮತ್ತು ಯಾಕೆ ಅವಳಿಗೆ ಕನಕನ ಅವ್ರ ಜೊತೆ ಕಳ್ಸೋಕ್ಕೆ ಇಷ್ಟ ಇಲ್ವೋ ಏನೋ ಗೊತ್ತಿಲ್ಲ, ನಾನು ಬರ್ತೀನಿ ಅಂತೇಳಿ ಹೋಗ್ತಾಳೆ. ಸರಿ ಅಂತೇಳಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಪ್ರದಕ್ಷಿಣೆ ಹಾಕಕ್ಕೆ ಅಂತೇಳಿ ಹೊರಟಿರ್ತಾರೆ. ಹಾಗೆ ಅರ್ಚಕರು, ನಾವು ಯಾವತ್ತಾದರೂ ನಿಮಗೆ ಪೂಜೆ ಮಾಡೋಕ್ಕಿಲ್ಲ ಅಂದಿದ್ದೀವ, ನಮಗಿಂತ ಹೆಚ್ಚು ನೀವು ಇಲ್ಲಿ ಕಾಲ ಕಳೆದಿದ್ದೀರಾ, ದೇವರಿಗೆ ಸೇವೆ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ಪೂಜೆ ಎಲ್ಲ ಮಾಡಿಕೊಡ್ತಾರೆ. ಇವರಿಬ್ಬರು ಪ್ರದಕ್ಷಿಣೆ ಹಾಕೋಕೆ ಅಂತೇಳಿ ಕುಸುಮಮ್ಮ ಮತ್ತು ಅರುಣ್ ತಾಯಿ ಹೋಗ್ತಾರೆ. ಆವಾಗ ಕನಕನ ಹಿಂದೆ ಬಂದುಬಿಟ್ಟು ಅರುಣ್ thanks ರೀ ಅಂತ ಹೇಳಿ ಹೇಳ್ತಾನೆ. ಹಾಗೆ ನಮ್ಮಮ್ಮಂಗೆ ವಯಸ್ಸಾಗಿದೆ, ಅವ್ರಿಗೆ ಹುಷಾರಿರಲ್ಲ, ಅವ್ರು ನೋಡ್ಕೊಳಕ್ಕೆ ಒಬ್ರು ಬೇಕು ಅಂತ ಹೇಳಿ ನಮ್ಮಮ್ಮ ಮದುವೆ ಆಗಿ ಅಂತ ಹೇಳ್ತಿದ್ದಾರೆ. ಅಂದಾಗ ಕನಕ ಸರಿಯಾಗಿ ಎಲ್ಲರ ತಾಯಿ ಆಸೆನೂ ಮಕ್ಕಳ ಮದುವೆ ಮಾಡಬೇಕು ನೋಡಬೇಕು ಅನ್ನೋದೇ ಅಲ್ವಾ ಅಂತ ಹೇಳ್ತಾಳೆ. ಆವಾಗ ನನಗೆ ಸುತ್ತಿ ಬಳಸಿ ಮಾತಾಡೋಕ್ಕೆ ಬರೋದಿಲ್ಲ, ಡೈರೆಕ್ಟಾಗಿ ಹೇಳ್ತೀನಿ, ಇರೋ ವಿಷಯನೇ, ನನಗೆ ನೀವು ತುಂಬ ಇಷ್ಟ ಆಗಿದ್ದೀರಾ ಅಂತ ಹೇಳಿ ಹೇಳ್ತಾನೆ ಅರುಣ್. ದೇವಸ್ಥಾನದಲ್ಲಿ ಆವಾಗ ಮಂಗಳವಾದ್ಯ ನುಡಿಯುತ್ತೆ. ಕನಕ ಇದನ್ನು ಕೇಳಿಬಿಟ್ಟು ಶಾಕಲ್ಲಿ ನಿಂತ್ಕೊತಾಳೆ. ಕುಸುಮಮ್ಮ ಇದನ್ನು ಒಪ್ಕೊತಾಳ, ಸೂರ್ಯ ಇದನ್ನು ಒಪ್ಕೊತಾನ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thanks for watching.